ಶರಣಾರ್ಥಿಗಳು. ದಯವಿಟ್ಟು ದಯವಿಟ್ಟು ಸ್ವಲ್ಪ.
ವಿಡಿಯೋ ಮಾಡ್ಕತಾವ್ರ. ವಾಡ್ದ ಅಂದ್ರೆ ಅಕ್ಕಲ್ ಪುರ್ಕ ವಾಡ್ದ ಅಂದ್ರೆ ಚಚ್ಚ ಹಾಕ್ಬಿಡ್ಬೇಕು ನಿಮ್ಗೆ.
ಹೊಡೆದ್ ಬಿಡಿ.
ಏನ್ ಸಮಾಚಾರ?
ಗುಡಿಗಲ್ದವ್ರು.
ಏನ್ ಸಮಾಚಾರ?
ಹೋದ ವರ್ಷ
ಎಷ್ಟೊತ್ತಿಗೆ ಬಂದ್ರಿ?
ಒಂದು 11 ಗಂಟೆ.
ಕರ್ನಾಟಕ ಸರ್ಕಾರ
ಎಲ್ಲ ಸದ್ಯ ಇಲ್ಲ ಊರ್ದೀಗ.
ನಾನು ಇವಾಗ ಬಂದ.
ಎಲ್ಲಿಂದ?
ದ್ಯಾಪಪುರದವ್ರು.
ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ, ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದರು.
ಊರ್ದಿಕ್ ನಮ್ಮ ಊರಿಗೆ ಸದ್ದಿಲ್ಲ ಅಂದೆ. ನಮ್ಮ ಊರ್ದಕ್ಕೆ ಸದ್ಯ ಇಲ್ಲ ಅಂದೆ ಕಣ.
ಏ ಬರ್ತೀನಿ
ಕೆಲವು ಮಂದಿ ಹೇಳಿದರು,
ಯಾವಾಗ?
ಬರ್ತೀನಿ.
ಎಲ್ಲ ಲಿಂಗಾಯತ ಮಠಾಧಿಪತಿಗಳು, ನಮ್ಮ ನಾಡಿನ ಪ್ರತಿಯೊಬ್ಬ ಬಸವ ಭಕ್ತರು ಸಂಭ್ರಮ ಪಟ್ಟರು, ಹರ್ಷ ವ್ಯಕ್ತಪಡಿಸಿದರು, ಬಹಳ ಖುಷಿ ಪಟ್ಟರು.
ಈಗೆಲ್ಲ ಇರೋದು ನಮ್ಮ ಹೆಸರು.
ಕೆಲವು ಮಂದಿ ಹೇಳ್ತಾರ, ಬಸವಣ್ಣಗೆ ನಾವು ಹೊರತಿಲ್ಲ, ಬಸವಣ್ಣ ನಮ್ಮವನೇ ಅಂತ ಹೇಳ್ತಾರ. ಆದ್ರೆ ಘೋಷಣೆ ಆದಾಗ ಸೌಜನ್ಯಕ್ಕೂ ಸಹಿತ ಶಿಷ್ಟಾಚಾರಕ್ಕೂ ಸಹಿತ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ನಮಗೆ ಸಂತಸ ತಂದಿದೆ ಅನ್ನೋ ಒಂದು ಮಾತು ಅವ್ರ ಬಾಯಿಲೇ ಬರಲಿಲ್ಲ. ಅವರೆಂಥ ಬಸವನಿಷ್ಠೆ ಅನ್ನೋದನ್ನು ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ನಾಡಿನುದ್ದಕ್ಕೂ ಎಲ್ಲ ಜಿಲ್ಲೆಗಳಿಗೂ ಹರ್ಕೊಂಡು ಬರ್ತಾ ಇದೆ. ನೀವು ಈಗೊಂದು ಸಂದೇಶ ಇಲ್ಲಿ ಏನು ಅಂತಂದ್ರೆ, ಮೋಡಾಗಿತ್ತು, ಸೂರ್ಯ ಮೋಡದ ಒಳಗ ಮುಚ್ಚಿಬಿಟ್ಟಿತ್ತು, ಹನಿ ಬರಾಕತ್ತಿತ್ತು, ಹೆಂಗ ಏನು ಅನ್ನುವಂಥ ಒಂದು ಆತಂಕ ನಮ್ಮಲ್ಲಿತ್ತು.
ನಂಗೆ ಗೊತ್ತಾಗಲ್ಲ.
ಕೆಲವು ಕಾಲ ಹಿಂಗ ಮೋಡಗಳು ಬರ್ತಾವೆ, ಬಸವ ಸಂಸ್ಕೃತಿಯೇ ಅಡ್ಡ ಮೋಡಗಳು ಬರ್ತಿರ್ತಾವೆ. ಆ ಬಸವಣ್ಣ ಅನ್ನೋ ಸೂರ್ಯನಿಗೆ ಎಂಥ ತಾಕತ್ತಿದೆ ಅಂತಂದ್ರೆ ಅಡ್ಡ ಮೋಡಗಳನ್ನ ನೂಕಿ ಮೀರಿ ಬರುವಂತಹ ತಾಕತ್ತು ಆ ಬಸವ ಚೈತನ್ಯಕ್ಕೆ ಐತಿ ಅನ್ನೋದನ್ನ ನಾವು ಯಾವತ್ತು ಮರೆಯುವಂತಿಲ್ಲ.
ನಂಬರ್ 76 76
ಬಹಳ ಖುಷಿ ಅನ್ನಿಸ್ತದ. ಬೀದರ್, ಕಲಬುರಗಿ, ಬೆಳಗಾವಿ ಎಂಥ ಇಡೀ ಎಲ್ಲ ಜಿಲ್ಲೆಗಳಲ್ಲಿಯೂ ಅದ್ಧೂರಿಯಾಗಿ ಕಾರ್ಯಕ್ರಮ ನಡೀತು.
93.
ಚಾಮರಾಜನಗರದ್ದು ಬಹುಶಃ ಇಲ್ಲಿಯ ತಯಾರಿ, ಇಲ್ಲಿ ಜನರ ಉತ್ಸಾಹ ನೋಡಿದ್ರೆ ಕೆಲವು ಮಂದಿ ಅಂದ್ರು ಚಾಮರಾಜನಗರಕ್ಕನ ಮುಕ್ತಾಯ ಐತೇನ್ರಿ ಅಂತ ಕೇಳಾಕತ್ತಾರ ನಮ್ಮನ್ನ. ಅಷ್ಟು ದೊಡ್ಡ ಪ್ರಮಾಣದೊಳಗ ಇಲ್ಲಿಂದ ಸಂದೇಶ ಹೋಗಿದೆ. ಎಲ್ಲೋ ಒಂದ್ ಕಡೆಗೆ ಬಸವಣ್ಣನ ಹೆಸರದ, ಬಸವಣ್ಣ ನಾಡದ, ಅಲ್ಲಿ ಆಗಿರ್ಬೇಕು, ಮುಂದೆ ಆಕತಿ ಅನ್ನುವಂತಕ್ಕಂಥ ಮಾತಿನೊಳಗೆ ಗುಂಗಿನೊಳಗೆ ಕೆಲವು ಮಂದಿದ್ರು. ಅವರಿಗೆ ಚಾಮರಾಜನಗರದಿಂದ ನೇರವಾಗಿ ಅವರಿಗೆ ಉತ್ತರ ಸಿಕ್ಕಿದೆ ಅಂತ ನಾನು ಭಾವಿಸ್ಕೋತೇನೆ. ಬಸವ ಶಕ್ತಿ ಕೇವಲ ಯಾವುದೋ ಜಿಲ್ಲೆಗಲ್ಲ, ಯಾವುದೋ ಊರಿಗಲ್ಲ, ಇಡೀ ಕರ್ನಾಟಕಕ್ಕೆ ಬಸವ ಚೈತನ್ಯ ಅನ್ನೋದು ನಮ್ಮ ಜನರನ್ನು ಜಾಗೃತಗೊಳಿಸಿದೆ, ಬಡದೆಬ್ಬಿಸಿದೆ. ನಾನು ಅಭಿಮಾನಕ್ಕೆ ಹೇಳೋದಿಲ್ಲ, ತಾವೆಲ್ಲ ಗಮನಿಸ್ತೀರಿ. ಬರುವ ದಿವಸದೊಳಗೆ, ಮುಂದೆ ಬರುವ ಸಮಯದೊಳಗ ಈ ನಾಡಿನಿಂದ ಕನ್ನಡ ನಾಡಿನ ಯುಗ ಪುರುಷ, ಕನ್ನಡ ನಾಡಿನ ಕ್ರಾಂತಿ ಪುರುಷ, ಕನ್ನಡ ನಾಡಿನ ಸಾಹಿತ್ಯ ಸಂಸ್ಕೃತಿಯ ರಕ್ಷಕನಾಗಿರ್ತಕ್ಕಂಥ ಮಹಾನ್ ದಾರ್ಶನಿಕ ಯಾರು ಅಂತ ಕೇಳಿದ್ರೆ ಬಸವಣ್ಣ ಒಬ್ಬನೇ ಅಂತ ಹೇಳುವಂತಹ ದಿವಸ ಇವತ್ತು ನಮ್ಮ ಮುಂದಿದೆ. ನಾನು ಅಭಿಮಾನಕ್ಕೆ ಹೇಳಾಕತ್ತಿಲ್ಲ ನಿಮಗೆ ಈ ಮಾತನ್ನ. ಲಿಂಗಾಯತ ಧರ್ಮ ಅದು ಕನ್ನಡದ ಧರ್ಮ, ಕನ್ನಡದ ಧರ್ಮ. ನೀವೆಲ್ಲ ನೆನಪಿಟ್ಕೊಳ್ರಿ, ಕರ್ನಾಟಕದ ಏಕೈಕ ಧರ್ಮ ಯಾವುದಾದ್ರೂ ಇದ್ರೆ ಅದು ಹೆಮ್ಮೆಯಿಂದ ಹೇಳೋಣ ಲಿಂಗಾಯತ ಧರ್ಮ ಅಂತ ಹೇಳಿ. ಅಷ್ಟು ಅದ್ಭುತವಾದಂತಹ ಸಂದೇಶ ಕನ್ನಡ ಭಾಷೆಗೆ. ಯಾಕೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಸುಮ್ಮನೆ ಕೊಟ್ಟಿಲ್ಲ ಬಿರುದನ್ನ, ಆ ಅಭಿಮಾನದಿಂದ ಹೇಳಿದ್ದಲ್ಲ ಅದು. ಕನ್ನಡದಲ್ಲಿ ವಚನಗಳನ್ನು ರಚಿಸುವ ಮೂಲಕ ಕನ್ನಡ ಸಾಹಿತ್ಯ ಲೋಕದಿಂದ, ಕರ್ನಾಟಕದ ಸಾಹಿತ್ಯ ಲೋಕದಿಂದ ವಿಶ್ವ ಸಾಹಿತ್ಯದೊಳಗ ಯಾವುದಾದರೂ ಸಾಹಿತ್ಯ ಸಾಲಿನೊಳಗ ಮೊಟ್ಟ ಮೊದಲ ಸ್ಥಾನದಲ್ಲಿ ನಿಲ್ತಿದ್ರೆ ಅದು ನಮ್ಮ ಶಿವಶರಣರ ವಚನ ಸಾಹಿತ್ಯ ಅನ್ನೋದು ನಮ್ಮೆಲ್ಲರ ಹೆಮ್ಮೆ, ಅಭಿಮಾನ. ಆ ಕಾರಣಕ್ಕೆ ನಮ್ಮೆಲ್ಲ ಪೂಜ್ಯರಿಗೂ ನೋಡ್ರಿ, ಇಷ್ಟು ಇಳಿ ವಯಸ್ಸಿನೊಳಗೂ ಸಹಿತ ಹಗಲು ರಾತ್ರಿ ಜ್ವರ ನೆಗಡಿ ಏನೆಲ್ಲ ಅದಾವ, ನಮಗೊಂದು ಏನ್ ಬೇಡ್ಕೊಂಡಿವಂತಂದ್ರೆ ನಮಗೆ ಏನ್ ಬರ್ತದ ಬರ್ಲಿ, ಏನು ತ್ರಾಸ ಆಗ್ತದ ಆಗ್ಲಿ, ಬಸವನ ಸಂದೇಶ ಈ ನಾಡಿನ ಪ್ರತಿಯೊಬ್ಬರು ಮನೆಗೂ ಮುಟ್ಲಿ ಅಂತಕ್ಕಂಥ ಆಶಯ ನಮ್ದಿದೆ. ಆ ಆಶಯವನ್ನು ಸಾರ್ಥಕಗೊಳಿಸ್ತಕ್ಕಂಥದ್ದು. ನಾನು ತಮ್ಮಲ್ಲಿ ಬಹಳ ಪ್ರೀತಿಯಿಂದ, ಬಹಳ ಆತ್ಮೀಯತೆಯಿಂದ ಕೈ ಮುಗಿದೊಂದು ಮಾತು ಕೇಳ್ಕೊಳ್ತೇನೆ, ನಡೆಸ್ಕೊಡ್ಬೇಕು ನೀವು. ನಡೆಸ್ಕೊಡ್ತೀರಿ? ಏನೂ ಇಲ್ಲ. ನಾಳೆ 5ನೇ ತಾರೀಕು ಬೆಂಗಳೂರಿನೊಳಗ ಸಮಾರೋಪ ಸಮಾರಂಭ ನಡೀತದೆ. ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ, ಚಾಮರಾಜನಗರದಿಂದ ಈಗ ಹೆಂಗೆ ಬಂದಿರಿ ಇದೇ ಸಾಲು ಬೆಂಗಳೂರಿನ ಅರಮನೆಯ ಮೈದಾನಕ್ಕೆ 5ನೇ ತಾರೀಕಿನ ದಿವಸ ನೀವೆಲ್ಲರೂ ಎರಡು ಕೈ ಮೇಲೆತ್ತಿ ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ನಾವೆಲ್ಲ ಬಸವಣ್ಣನ ಜೊತೆಗೆ ಅದೀವಿ ಅನ್ನೋದನ್ನ ತಾವು ರುಜುವಾತು ಪಡಿಸ್ಬೇಕು. ನೀವಲ್ಲಿ ಬರ್ರಿ, ನಿಮ್ಗೆ ಎಲ್ಲ ವ್ಯವಸ್ಥೆ, ಪ್ರಸಾದ ಎಲ್ಲ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಯಾರೂ ಸಂಕೋಚ ಮಾಡ್ಕೋಬೇಡ್ರಿ. ಬಹಳಷ್ಟು ಸಂಖ್ಯೆಯೊಳಗ ಏನಿದೆ ನಮ್ಮ ಉದ್ದೇಶ ಇಷ್ಟೇ, ಮತ್ತೊಂದೇನಿಲ್ಲ. ಇವತ್ತು ಏನು ನಡೆದದ ಈ ಬಸವಣ್ಣನ ಹೆಸರು, ಬಸವಣ್ಣನ ಹೆಸರು ಇವತ್ತ ಬಸವಣ್ಣ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಆಗಿದೆ. ಮುಂದೆ ಬರೋ ದಿವಸದೊಳಗ ಬಸವಣ್ಣ ಭಾರತದ ಸಾಂಸ್ಕೃತಿಕ ನಾಯಕ ಅನ್ನೋದು ನಮ್ಮ ಎರಡನೇ ಹೆಜ್ಜೆ ಅನ್ನೋ ಮಾತನ್ನ ಈ ಸಂದರ್ಭದೊಳಗ ಹೇಳೋದ್ರ ಮೂಲಕ ಸಮಾಜದ ಜನರಿಗೆ, ನಮ್ಮ ಜನರಿಗೆ, ಈ ನಾಡಿನ ಜನರಿಗೆ ಯಾವುದೇ ಸಂಕಷ್ಟ ಬರಲಿ, ಈ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಇದು ಯಾವುದೋ ಒಂದು ಇದು ಅಫಿಷಿಯಲ್ ಸಂಸ್ಥೆ ಅಲ್ಲ, ಇದು ನಿಮ್ಮ ಸಂಸ್ಥೆ. ಇದು ನಿಮಗೆ ಯಾವುದೇ ಕಷ್ಟ ಸಂದರ್ಭ ಬರಲಿ, ಎಂಥದ್ದೇ ಪ್ರಸಂಗದೊಳಗಿರಲಿ, ನೀವೊಂದು ಮಾತು ಹೇಳಿದ್ರೆ ಸಾಕು, ಈ ಕಾವಿ ಸೈನ್ಯ ನಿಮ್ಮ ಜೊತೆಗೆ ಇರ್ತದೆ ಅನ್ನುವಂಥ ಭರವಸೆಯನ್ನು ಹೇಳ್ತಾ ಎರಡು ಮಾತುಗಳು ನಾನು ಮುಗಿಸ್ತೇನೆ.